ಎಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು. ಈ ಸಲ ನಾನು ಗಣೇಶ ಹಬ್ಬನ ಸಿಂಪಲಾಗಿ ಹಾಗೆ ಅಮ್ಮನ ಮನೇಲಿ ಆಚರಿಸಿದ್ದೀನಿ. ನಾನು ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ರಂಗೋಲಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ನೋಡಿ, ತೋರಿಸ್ತಾ ಇದ್ದೀನಿ ರಂಗೋಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅದಾದಮೇಲೆ ರಂಗೋಲಿ ಎಲ್ಲ ಕಂಪ್ಲೀಟ್ ಆದಮೇಲೆ ಒಳಗಡೆ ಬಂದೆ. ಅಷ್ಟೊತ್ತಿಗಾಗಲೇ ನನ್ನ ಮಗ ಮತ್ತು ಅಕ್ಕನ ಮಗ ಇಬ್ಬರು ಸಂಧ್ಯಾ ವಂದನೆಗೆ ಕೂತಿದ್ರು. ಯಾಕಂದರೆ ಈ ವ್ರತ ಗಂಡು ಮಕ್ಕಳಿಗೆ ವಿಶೇಷವಾಗಿ ಇರೋದ್ರಿಂದ ಅವರು ಆಲ್ರೆಡಿ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಸಂಧ್ಯಾ ವಂದನೆ ಮುಗಿಸಿ ದೇವಸ್ಥಾನಕ್ಕೆ ಹೊರಟರು. ಅವರೆಲ್ಲ ದೇವಸ್ಥಾನಕ್ಕೆ ಹೊರಡೋಷ್ಟರಲ್ಲಿ ನಾನು ಈ ಕಡೆ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತ ಶುರು ಮಾಡಿಕೊಂಡೆ. ಗಣೇಶನಿಗೆ ವಿಶೇಷವಾದ ಭಕ್ಷ್ಯಗಳಲ್ಲಿ ಕರಿಗಡುಬು ಕೂಡ ಒಂದು. ನಾನಿಲ್ಲಿ 21 ಕರಿಗಡುಬನ್ನು ರೆಡಿ ಮಾಡಿಕೊಂಡೆ. ಅಷ್ಟೊತ್ತಿಗೆ ನಮ್ಮಮ್ಮ ಕೂಡ ತಂಬಿಟ್ಟು ಮತ್ತು ಚಿಗ್ಲಿ ಅದಕ್ಕೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಅದು ಕೂಡ 21 ನಾವು ಮಾಡ್ಕೊಂಡ್ವಿ. ನೈವೇದ್ಯ ಎಲ್ಲ ತಗೊಂಡು ನಾವು ಊರು ಹೊರಗಿರೋದ್ರಿಂದ, ನಮ್ಮ ಮನೆ ಊರೊಳಗಡೆ ದೇವಸ್ಥಾನ ಇರೋದ್ರಿಂದ ಹೋದ್ವಿ. ನಾನು ನೋಡಿ ತೋರಿಸ್ತಾ ಇದ್ದೀನಿ ಎಷ್ಟು ನಮ್ಮೂರು ಚಿಕ್ಕದಾಗಿದ್ದರೂ ಕೂಡ ತುಂಬ ಚೆನ್ನಾಗಿದೆ. ಅದಾದಮೇಲೆ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲೆಲ್ಲ ಆಲ್ರೆಡಿ ರೆಡಿ ಆಗಿತ್ತು ಮತ್ತು ದೇವ್ರ ಪೂಜೆ ಕೂಡ ಕಂಪ್ಲೀಟ್ ಆಗಿತ್ತು. ಗಣೇಶ ವ್ರತ ಆ ಗಂಡು ಮಕ್ಳಿಗಿರೋದ್ರಿಂದ ಸೊ ನಾವು ಪೂಜೆ ಅಷ್ಟೇ ಇರುತ್ತೆ. ಗಂಡು ಮಕ್ಕಳು ಎಲ್ಲ ಮಾಡಿ ಮುಗಿಸಿರ್ತಾರೆ, ನಾವು ಹೋಗಿ ಪೂಜೆ ಅಷ್ಟೇ ಮಾಡೋದು. ನಾನು ಹೋದೆ. ಹೋಗಾದ್ಮೇಲೆ ನೈವೇದ್ಯ ಎಲ್ಲ ಮುಗಿಸಿ ಅದಾದಮೇಲೆ ಪೂಜೆ ಮಾಡಿ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ ನಾವು ಪೂಜೆ ಹೇಗೆ ಮಾಡಿದ್ದೀವಿ ಅಂತ. ಹಾಗೆ ಗಣಪತಿ ಮತ್ತು ಗೌರಿ ಎರಡು ಒಂದೇ ಕಡೆ ಕೂರಿಸಿದ್ದೀವಿ, ಎಷ್ಟು ಚೆನ್ನಾಗಿದೆ ಅಂತ. ಅದಾದಮೇಲೆ ಮನೆಗೆ ಬಂದು ಅಡುಗೆ ಎಲ್ಲ ಮಾಡಿ ನೋಡಿ ತೋರಿಸ್ತಾ ಇದ್ದೀನಿ ಏನೇನು ಮಾಡಿದ್ದೀವಿ ಅಂತ. ಅಡುಗೆ ಎಲ್ಲ ಮಾಡಿ ಮುಗಿಸಿ ಎಲ್ಲರಿಗೂ ಊಟಕ್ಕೆ ಹಾಕಿ ನಾನು ಊಟ ಮಾಡಿದೆ. ಈ ವರ್ಷ ನನಗೆ ಗಣಪತಿ ಮತ್ತು ಗೌರಿ ಎರಡೂ ಕೂಡ ತುಂಬ ಸುಸೂತ್ರವಾಗಾಯಿತು, ಹಾಗೆ ಚೆನ್ನಾಗಿ ಕೂಡ ಆಯಿತು. ಎಲ್ರಿಗೂ ಗಣಪತಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ.